ಆಮೇಲೆ ಇನ್ನೊಂದು, ಕಾಂಗ್ರೆಸ್ ಪಕ್ಷ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಕ್ಕೆ ಹೊರಟಿದೆ.
14 ಲಕ್ಷ
ಅಲ್ಲ, 22 11 ಲಕ್ಷ ಈಗ APL BPL to APL ಅಂತ ಹೇಳ್ತಾರೆ.
APL ಮಾಡ್ತಾರೆ.
ಅವರವರಲ್ಲಿ ಗೊಂದಲ ಇದೆ.
ಗೊಂದಲ ಇದೆ.
ಕಾರ್ಡ್ಗಳು ಕೊಟ್ಟವ್ರು ಯಾರು? ಇವರೇ.
ಇವರೇ
ಕಾರ್ಡ್ಗಳನ್ನು ಆಯ್ತು, 1.5 ವರ್ಷದಿಂದ ಯಾಕೆ ಸುಮ್ಮನಿದ್ರಿ? ಈಗ ಏನಾಗಿದೆ ಅಂದರೆ ಅವರಿಗೆ ಅಕ್ಕಿ ಕೊಡೋಕ್ಕಾಗ್ತಾ ಇಲ್ಲ. 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು. 5 ಕೆಜಿ ಅಕ್ಕಿಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ. ಇವತ್ತಿಗೂ ಇವ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ. ಮತ್ತು ಹಣವನ್ನು ಕೂಡ ಹೊಂದ್ಸಕ್ಕಾಗ್ತಾ ಇಲ್ಲ. ಆ ಹಣದ ಕೊರತೆಯಿಂದ ಈಗೇನು ಮಾಡ್ತಾ ಇದ್ದಾರೆ, ಈಗ ಅನರ್ಹ ಕಾರ್ಡು ಅಂತ ರದ್ದು ಮಾಡಕ್ಕೆ ಹೊರಟಿದ್ದೀವಿ ಅಂತ ಹೇಳ್ತಾರೆ ಒಂದು.
ಬಂದರೆ ಇಲ್ಲ ಇಲ್ಲ ಇಲ್ಲ.
ಆಮೇಲೆ ಕಾರ್ಮಿಕ ಕಾರ್ಡುಗಳನ್ನು ಕೂಡ ರದ್ದು ಮಾಡಕ್ಕೆ ಹೊರಟಿದ್ದಾರೆ. ಕಾರ್ಮಿಕ ಇಲಾಖೆ ಇಲ್ಲಿ ಇವರು ಮತ್ತೆ ಹೇಳ್ಕೊಳ್ಳೋದು ನಾವು ಬಡವರ ಪರವಾಗಿದ್ದೇವೆ, ಹಿಂದುಳಿದವ್ರ ಪರವಾಗಿದ್ದೇವೆ ಅಂತ ಹೇಳ್ತಾರೆ. BPL card ರದ್ದು ಮಾಡೋದು ಬಡವರ ಹೊಟ್ಟೆ ಮೇಲೆ ನೇರವಾಗಿ ಹೊಡೆದಂಗೆ, ಮತ್ತೆ ಈ ಕಾರ್ಮಿಕ ಕಾರ್ಡ್ಗಳನ್ನು ರದ್ದು ಮಾಡೋದು ಕೂಡ ನೇರವಾಗಿ ಬಡವರ ಹೊಟ್ಟೆ ಮೇಲೆ ಹೊಡೆದಂಗೆ.
ಇಲ್ಲಿದ್ದಾರೆ, ಇಲ್ಲಿ ಮೂವರು ಅಷ್ಟೇ, ಇಲ್ಲಿ ಮೂವರು ಅಷ್ಟೇ.
ಮತ್ತೆ ಹಿಂದುಳಿದವ್ರ ಪರವಾಗಿದ್ದೀವಿ ಅಂತ ಹೇಳಿದಂಥವ್ರು 187 ಕೋಟಿ ಮುಡಾ ಹಗರಣವನ್ನ ಇವತ್ತು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಎಷ್ಟೊತ್ತಾಗುತ್ತೆ?
187 ಅಲ್ಲ, ಬರೀ 80 ಕೋಟಿ, 89 ಕೋಟಿ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಇಷ್ಟು ತಿಂದ್ರು ತಿಂದಂಗೆ, ಅಷ್ಟು ತಿಂದ್ರು ತಿಂದಂಗಪ್ಪ. ಅಂದ್ರೆ ನಿನ್ನೆ ಯಾರು ಹೇಳ್ತಾ ಇದ್ರು, ನಾವು ಹಿಂದೆ ರಿಕವರಿ ಮಾಡಿಬಿಟ್ಟಿದ್ದೀವಿ. ಹಂಗಾರೆ ಒಬ್ಬ ಕಳ್ಳ ಕಳ್ತನ ಮಾಡಿ ಹಣವನ್ನು ವಾಪಸ್ ಕೊಟ್ಟರೆ ಕಳ್ತನದಿಂದ ಮುಕ್ತನಾಗಿ ಮಾಡೋಕ್ಕಾಗ್ತದ? ಅಫೆನ್ಸ್ is offence. ಒಂದ್ಸರಿ ಅಪರಾಧ ಆದ್ರೆ ಅದಕ್ಕೆ ಶಿಕ್ಷೆ ಆಗ್ಲೇಬೇಕು. ಇವತ್ತು ಅದನ್ನು ಕೂಡ ಇವತ್ತು ಸಮರ್ಥನೆ ಮಾಡಿಕೊಂಡು ಆ ನಾಗೇಂದ್ರ ಅನ್ನುವಂಥ ಒಬ್ಬ ಮಂತ್ರಿ ಜೈಲಿಗೆ ಹೋಗಿ ಬಂದ ಮೇಲೆ ಮತ್ತೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಅವ್ರನ್ನ ಮತ್ತೆ ಮಂತ್ರಿ ಮಾಡ್ತೀವಿ ಅಂತ. ಅಂದ್ರೆ ಇವತ್ತು ಪರಿಶಿಷ್ಟ ಪಂಗಡದವರ ಹಣವನ್ನ ಹೊಡೆದು ಜೈಲಿಗೆ ಹೋಗಿ ಬಂದ ಮಂತ್ರಿನೇ ಮತ್ತೆ ಮಂತ್ರಿ ಮಾಡ್ತೀವಿ ಅಂತಂದ್ರೆ ನಿಮಗೆ ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರ ಬಗ್ಗೆ ಎಷ್ಟು ಪ್ರೀತಿ ಇದೆ. ಈ ಡಾಂಬರಿಕ ನಾಟಕೀಯವಾಗಿ ಅಲ್ಪ ಅಹಿಂದ ಅಹಿಂದ ಅಂತ ಹೇಳ್ಕೊಂಡು ಅಹಿಂದ ಅವರ ಕುತ್ತಿಗೆಗೆ ಕೈ ಹಾಕಿ ಹಿಚ್ಕಿ ಸಾಯಿಸಂತ ಕೆಲಸ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಇದು ಇವತ್ತು ಜಗಜ್ಜಾಹೀರಾಗಿದೆ. ಜನ ದಡ್ರಿಲ್ಲ. ಇವತ್ತು ಜನ ಈ ಚುನಾವಣೆಗಳಲ್ಲಿ ಮುಂದಿನ ಚುನಾವಣೆ ಈಗಾಗಲೇ MP ಚುನಾವಣೆಯಲ್ಲಿ ಬುದ್ಧಿ ಕಲಿಸಿದ್ದಾರೆ. ಮುಂದಿನ ಎಲ್ಲ ಚುನಾವಣೆಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕಪಾಠ ಕಲಿಸ್ತಾರೆ. ಮುಂದೂಡ್ತಾ ಹೋಗ್ತಾ ಇದ್ದಾರೆ. ಇವತ್ತು ಹೈಕೋರ್ಟ್ 2 ಸಾರಿ ಛೀಮಾರಿ ಹಾಕಿದೆ, ನೀವು ತಕ್ಷಣ ರಿಸರ್ವೇಶನ್ ಫಿಕ್ಸ್ ಮಾಡಿ ಅಂತ. ಅದು ಯಾಕೆಂದ್ರೆ ಅವರಿಗೆ ಭಯ ಹುಟ್ಟಿದೆ. ಈಗ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಕಳ್ಕೊಳ್ತೇವೆ, ಅವಾಗ ಜನರ ಬೆಂಬಲ ಇಲ್ಲ ಅಂತೇಳಿ ವಿರೋಧ ಪಕ್ಷಗಳು ಮತ್ತೆ ಜನ ತೀರ್ಮಾನಕ್ಕೆ ಬರ್ತಾರೆ ಅನ್ನೋ ಉದ್ದೇಶಕ್ಕೆ ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಮಾಡ್ತಾ ಇಲ್ಲ. ಅವುಗಳನ್ನು ಕೂಡ ತಕ್ಷಣ ಮಾಡಬೇಕು ಅಂತ ನಾವು ಈ ಕಾಂಗ್ರೆಸ್ ಪಕ್ಷಕ್ಕೆ ಒತ್ತಾಯ ಮಾಡ್ತೀವಿ.
BBMP ಚುನಾವಣೆ ಅದೇ ಲೋಕಲ್ ಬಾಡೀಸ್ ಅಂತ ಹೇಳ್ರಿ ಒಟ್ಟೆ.
ಅದು BBMP ಚುನಾವಣೆ, ಸ್ಥಳೀಯ ಸಂಸ್ಥೆಗಳು ಚುನಾವಣೆಗಳ ಇವತ್ತು BBMP ಚುನಾವಣೆ ಮಾಡಿದ್ರೆ ಇವ್ರ ಹಣೆ ಬರ ಗೊತ್ತಾಗ್ತದೆ. ಇವತ್ತು ಎಲೆಕ್ಟ್ರಿಸಿಟಿ ಬಿಲ್ ರೇಟ್ ಜಾಸ್ತಿ ಆಗಿದೆ. ಆಮೇಲೆ ನಾವು ಏನು ಬೆಂಗಳೂರಿನ ಇವತ್ತು ಗುಂಡಿಗಳು ತಗ್ಗುಗಳು ಬಿದ್ದಿದ್ದಾವೆ, ಅವು ಯಾವಕ್ಕೂ ಕೂಡ ಯಾವ ಪರಿಹಾರ ಇಲ್ಲ. ಇವತ್ತು ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ವಿಫಲ ಆಗಿದೆ, ಆಡಳಿತದಲ್ಲಿ ಸೋತಿದೆ. ಇವತ್ತು ಯಾವುದೇ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಪರ ಈ ಸರ್ಕಾರ ಇಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.